ಏನಾಗ್ತದಂದ್ರೆ ಈ ಸಲ ಮಳೆಗಾಲ ಇರೋದ್ರಿಂದ ಸಸಿ ಏನು ಹಾಕಿದ್ವಿ ನಾವು, ಇದು ಸುಗ್ಗಿ ಬೆಳೆ ಸಸಿ, ಆಗಿಂದ ಮಳೆ ಬಂದ್ಕಂತ ಹೋಯ್ತು. ಮಳೆ ಬಂದಿದ್ರಿಂದ ಏನಾಯ್ತಂದ್ರೆ ಈಗ ಸಸಿಗಳಲ್ಲಿ ತುಂಬ ಆಳವಾದ ಬೇರುಗಳನ್ನು ಬಿಟ್ಕೊಂಡ್ ಬಂತು. ಈಗ ಸಸಿ ಕಿತ್ತಬೇಕಾದ್ರೆ ಬೇರು ಹರಿಯಕಚ್ಚಾವ. ನಿಮಗೆ ಗದ್ದೆ ಹಚ್ಚಿದಂಥ ರೈತರುಗಳಿಗೆ ಆಲ್ರೆಡಿ ಗೊತ್ತಿರ್ಬೋದು, ಬೇರು ಹರಿಯಕಚ್ಚಾವ. ಹಂಗಾಗಿ ಗದ್ದೆ ಹಚ್ಚಿದ್ದೆಲ್ಲ ಕೆಂಪಗೆ ಹಾಕಚೈತೆ. ನೀವು ಆಲ್ರೆಡಿ ಗದ್ದೆ ಹಚ್ಚಿದ್ರೆ ಇದು ನಿಮ್ಮ ಅನುಭವಕ್ಕೆ ಬಂದಿರ್ತದ. ಈಗ ನೋಡ್ರಿ, ಇಲ್ಲೊಂದು ಕಿತ್ತು ತೋರಿಸ್ತೀನಿ. ಈಗ ಇರೋ ನಾಲ್ಕೈದು ಸಸಿನಲ್ಲಿ ಬೇರುಗಳ ಸಂಖ್ಯೆನೇ ಇಲ್ಲ, ಬೇರೆಲ್ಲ ಹರ್ಕೊಂಬಿಟ್ಟವ್ರಿ. ಬೇರು ಹರ್ಕೊಂಡಾಗ ಅದು ಚಿಗುರಕ್ಕೆ ಎಲ್ಲಿ ಚಾನ್ಸ್ ಇರ್ತದ? ಚಿಗುರ ಚಾನ್ಸ್ ಅಲ್ರಿ, ಅದು ಆ್ಯಕ್ಚುಲಿ ಒಣಗಿ ಹೋಗ್ಬಿಡುತ್ತೆ. ಈ ಥರ ಸಂದರ್ಭ ಈಗ ಪ ಎಟ್ ಪ್ರೆಸೆಂಟ್ ಪರಿಸ್ಥಿತಿನೇ ಈ ಥರದಲ್ಲೈತೆ. ಹಾಗಾಗಿ ನಾವು ಈ ಹೊಲಕ್ಕೆ ಏನು ಮಾಡ್ತಾ ಇದ್ದೀವಿ ಅಂದರೆ, ಈ ಥರ ಬಂದಂಥ ಎಲ್ಲ ರೈತರುಗಳು ಗಮನ ಇಟ್ಟು ಕೇಳಿ, ಈ ಥರ ಬಂದಾಗ ಬೇರುಗಳ ಸಂಖ್ಯೆ ಕಡಿಮೆ ಇದ್ದಾಗ ಗದ್ದೆ ಡೆವಲಪ್ ಆಗೋದು ದೂರದ ಮಾತು. ಹಾಗಾಗಿ ನಾನು ಈ ಹೊಲಕ್ಕೆ ನಮ್ಮ ನೇಸರ್ ಮ್ಯಾಜಿಕನ್ನು ಫಸ್ಟ್ನೇ ಗೊಬ್ಬರ ಜೊತೆಗೇ ಕೊಡ್ತಾ ಇದ್ದೀನಿ. ಯಾಕೆ ಇದನ್ನು ಮಾಡ್ಬೇಕಾಗ್ಯದ ಅಂದ್ರೆ, ಪ್ರಾಡಕ್ಟ್ ಮಾಡೋದ್ರಿಂದ ಏನು ಕೆಲಸ ಆಗ್ತದೆ ಅಂತಂದರೆ, ಇಮಿಡಿಯೇಟ್ ವೈಟ್ ರೂಟ್ಗಳ ಪ್ರಮಾಣ ಜಾಸ್ತಿ ಮಾಡುತ್ತಾ. ಈಗ ನಿಮ್ದೆಲ್ಲ ಬೇರೆ ಹರಿದು ಬಿಟ್ಟೈತ್ರಪ್ಪ, ಬೇರೆ ಹರಿದೈತೆ, ಬರೀ ಬ ಬುಡ್ಸ್ ಅಷ್ಟೇ ಉಳ್ಕೊಂಡೈತೆ ಸಸಿನಲ್ಲಿ. ಅಂದರೆ ಆ ಬುಡ್ಸಿಂದ ಹೊಸ ಬೇರುಗಳು ಸಹ ಸೃಷ್ಟಿ ಆಗ್ತದೆ. ಹೊಸ ಬೇರು ಸೃಷ್ಟಿ ಆಗೋದಲ್ದೇ ನಿಮಗೆ ಇದ್ರೊಳಗೆ ಮಲ್ಟಿ ಎಂಜೈಮ್ಸ್ ಮತ್ತು ಕ ಬ್ಯಾಕ್ಟೀರಿಯಾಗಳು ಇರೋದ್ರಿಂದ ನೀವು ಗೊಬ್ಬರ ಕೊಟ್ಟಿದ್ದು ಬೆಳೆಗಳು ತಲುಪಿಸೋಂಥ ಕೆಲಸ ಆಗುತ್ತೆ. ಆ ನಂತರ ಇದು ಮೂರು ತಿಂಗಳ ಕೆಲಸ ಮಾಡುತ್ತೆ ಬೆಳೆ ಮೇಲೆ. ಸಾಯಿಲ್ ಸಾಯಿಲ್ ಕಂಡೀಷ್ನರ್ ಕಾನ್ಸಂಟ್ರೇಟ್ ಇರೋದ್ರಿಂದ ನಿಮ್ಮ ಬೆಳೆ ಮೇಲೆ ಮೂರು ತಿಂಗಳ ಕೆಲಸ ಆಗ್ತದೆ. ಏನಾಗುತ್ತಂದರೆ ನಿಮಗೆ ಬಡ್ಡೆ ಹೊಡ್ಕೊಂತತೆ, ಗ್ರೋತ್ ಚೆನ್ನಾಗಿ ಬರ್ತಾ, ಆಮೇಲೆ ಇಳುವರಿ ಚೆನ್ನಾಗಾಗುತ್ತಾ, ಗೊಬ್ಬರ ಕಡಿಮೆ ತಗೊಂತತೆ, ಈ ಥರ ಇರುತ್ತೆ. ಆಗ ಪ್ರತಿಯೊಬ್ಬ ರೈತರು ಕೂಡ ನಿಮ್ಮ ಹೊಲದಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ, ಈ ಥರದ ಬೇರೆ ಹರ್ಕೊಂಡಂಥ ಸಸಿ ಹಚ್ಚಿದಾಗ ಕೆಂಪಗಾಗಿದ್ರು ಕೂಡ ಫಸ್ಟ್ನೇ ಗೊಬ್ಬರ ಏನಾಗ್ತಿಲ್ಲ, ಆವಾಗ ಈ ಒಂದು ನೇಸರ್ ಮ್ಯಾಜಿಕನ್ನು ಬಳಸ್ಕೊಳ್ರಿ. ನಿಮ್ಮ ಹೊಸ ರೂಟ್ಗಳು ಕೂಡ ರೆಡಿ ಆಗ್ತದೆ ನಿಮ್ಮ ಗದ್ದೆನಲ್ಲಿ. ಆಮೇಲೆ ಗ್ರೀನ್ನೆಸ್ಸು ಬರ್ತಾ, ಗ್ರೋತಿಂಗ್ ಚೆನ್ನಾಗಿರ್ತಾ, ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಇರ್ತಾ, ರೋಗ ಬಾಧೆ ಮತ್ತು ಹುಳುಗಳ ಬಾಧೆ ಸಂಖ್ಯೆ ಕೂಡ ಕಡಿಮೆ ಇರ್ತಾ. ಇದನ್ನು ಎಲ್ಲ ರೈತರುಗಳು ಕೂಡ ಸದ್ಬಳಕೆ ಮಾಡ್ಕೋಬೇಕಂತಂದೇಳಿ ಈ ಮೂಲಕ ನಾನು ನಿಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಆಲ್ರೆಡಿ ಹೋದ ಬೆಳೆಯಿಂದನೂ ಕೂಡ ನಾವು ಈ ಪ್ರಾಡಕ್ಟ್ನ ಕೊಟ್ಟಿದ್ದೀವಿ. ಈ ಪ್ರಾಡಕ್ಟ್ ರಿಸಲ್ಟಲ್ಲಿ ಕೂಡ ಅದ್ಭುತವಾದಂಥ ವ್ಯತ್ಯಾಸನ ಮಾಡೈತೆ. ಈಗ ಆಲ್ರೆಡಿ ಪ್ರೂವನ್ ಪ್ರಾಡಕ್ಟ್ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ಈ ಈ ಒಂದು ಪ್ರಾಡಕ್ಟನ್ನ ಬಳಸ್ಕೊಂಡು ತಮ್ಮ ಬೆಳೆನ ಚೆನ್ನಾಗಿ ಇಟ್ಕೋಬೇಕಂತಂದು ಹೇಳಿ ಈ ಮೂಲಕ ತಮ್ಮ ಹತ್ರ ಕೇಳ್ಕೊಂತಿದ್ದೀವಿ. ಆತ್ಮೀಯ ನನ್ನೆಲ್ಲ ಅನ್ನದಾತ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನ ತಿಳಿಸ್ತಕ್ಕಂಥ ನಮಸ್ಕಾರಗಳು. ಆತ್ಮೀಯರೇ, ನಾವಿವತ್ತು ಉಡಾ ಗ್ರಾಮದ ಶ್ರೀ ದುರ್ಗೇಶ್ ಅವರ ಹೊಲದಲ್ಲಿದ್ದೀವಿ. ಇದು ಭತ್ತದ ಗದ್ದೆ. ಇವತ್ತಿಗೆ ಹಚ್ಚಿ ಸುಮಾರು ಒಂದು ಹತ್ತು ದಿನ ಆಗ್ಯದ. ಈಗ ಒಂದು ನಾಲ್ಕೈದು ದಿನದ ಹಿಂದ್ಗಡೆ ನಾವು ಇದಕ್ಕೆ ನಮ್ಮ ನೇಸರ್ ಮ್ಯಾಜಿಕನ್ನು ಯೂಸ್ ಮಾಡಿಸಿದ್ವಿ. ಅದು ಯೂರಿಯಾ ಗೊಬ್ಬರ ಜೊತೆಗೆ. ಕಾರಣ ಇಷ್ಟೇ, ಅವತ್ತು ಹಚ್ಚಿದಾಗ ಏನಾಗಿತ್ತು, ಸಸಿ ಮಡಿನಲ್ಲೇ ಬೇರೆ ಹರಿದು ಬಿಟ್ಟಿತ್ತು. ಬೇರೆ ಹರಿದು ಗದ್ದೆ ಎಲ್ಲ ಕೆಂಪಗಾಗಿಬಿಟ್ಟಿತ್ತು ಸರ್, ಸಂಪೂರ್ಣವಾಗಿ ಗದ್ದೆ ಕೆಂಪಗಾಗಿಬಿಟ್ಟಿತ್ತು. ಆವಾಗ ದುರ್ಗೇಶ್ ಅವರು ಕಾಲ್ ಮಾಡಿದ್ರು, ಸರ್ ಈ ಥರ ಆಗ್ಬಿಟ್ಟೈತೆ ಸಿಚುವೇಶನ್, ಏನು ಮಾಡೋದು ಅಂತಂದೇಳಿ. ಅವಾಗ ನಾವು ಹೇಳಿದ್ವಿ, ನಮ್ಮ ಉರ್ವಿ ಕಂಪ್ನಿಯ ನೇಸರ್ ಮ್ಯಾಜಿಕ್ ಇದೆ, ಈ ಥರ ನೀವು ಕಳೆನಾಶಕ ಹಾಕ್ಬೇಡ್ರಿ. ಕಳೆನಾಶಕ ಹಾಕಿನ ಮುಂಚೆಗೆ ನಾವೇನು ಮಾಡೋಣ, ಉರ್ವಿ ನೇಸರ್ ಮ್ಯಾಜಿಕ್ಕನ್ನು ಗೊಬ್ಬರ ಮತ್ತು ಯೂರಿಯಾ ಮತ್ತು ಅದ್ರ ಜೊತೆಗೆ ಸ್ವಲ್ಪ ಉಸುಗನ್ನು ಮಿಕ್ಸ್ ಮಾಡಿ ಕೊಡುವರಂತೆ. ಆನಂತರ ರೂಟ್ ಡೆವಲಪ್ಮೆಂಟ್ ಆಗ್ತದೆ, ಆಮೇಲೆ ಗೊಬ್ಬರ ಕೊಡೋಣ ಅಂತಂದೇಳಿ ಇವತ್ತು ನಿಮ್ಮ ಕಣ್ಣೆದುರಿಗೈತೆ ಅದ್ಭುತವಾದಂಥ ರಿಸಲ್ಟ್ ನೀವು ಇಲ್ಲಿ ನೋಡ್ಬೋದು. ನಾ ಹಿಂದಿನ ವಿಡಿಯೋ ಕೂಡ ಮಾಡಿದ್ದೀನಿ, ಅವತ್ತು ಹೊಲದಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡಿದ್ದೀನಿ. ಅವತ್ತು ಈ ಥರ ಮ- ಬೇರೆ ಇರಲಿಲ್ಲ, ಆಲ್ಮೋಸ್ಟ್ ರೂಟೇ ಇರಲಿಲ್ಲ. ಬಟ್ ಇವತ್ತು ನೇಸರ್ ಮ್ಯಾಜಿಕ್ ಹಾಕಿ ಸುಮಾರು ಒಂದು ವಾರ ಅಷ್ಟೇ ಆಗ್ಯದ. ಒಂದು ವಾರದಲ್ಲಿ ಅದ್ಭುತವಾದಂಥ ಚೇಂಜಸನ್ನು ಕಾಣ್ಬೋದು ನೀವು. ನೋಡ್ರಿ ಇಲ್ಲಿ ಒಳ್ಳೆ ಗ್ರೀನೆಸ್ ಬಂದದ, ಅದ್ರ ಜೊತೆಗೆ ಬಡ್ಡೆ ಚೆನ್ನಾಗಿ ಹೊಡ್ಕೊಳಂತ ಒಂದು ಕೆಲಸ ಆಗೋ ಜೊತೆ ನೇಸರ್ ಮ್ಯಾಜಿಕ್ ತುಂಬ ಅದ್ಭುತವಾದಂಥ ಕೆಲಸ ಮಾಡ್ತದ. ದಯವಿಟ್ಟು ತಾವೆಲ್ಲರೂ ಕೂಡ ತಮ್ಮಲ್ಲಿ ಆ ಥರದ ಸಮಸ್ಯೆ ಕೆಂಪ್ ಗದ್ದೆ ಕೆಂಪಗಾಗಿದ್ದಪ್ಪ ಅಂದ್ರೆ ನೇಸರ್ ಮ್ಯಾಜಿಕನ್ನು ನೀವು ಗದ್ದೆ ಹಚ್ಚಿ ನಾಲ್ಕೈದು ದಿನ ಆದ ನಂತರ ನೀವು ಗೊಬ್ಬರ ಜೊತೆಗೆ ಕೊಡ್ಬೋದು, ಉಸುಗಿನ ಜೊತೆಗೆ ಕೂಡ ಕೊಡ್ಬೋದು. ರೂಟನ್ನು ತುಂಬ ಚೆನ್ನಾಗಿ ಡೆವಲಪ್ ಮಾಡಿಕೊಡ್ತಾ ನೀವೇನೇ ಗೊಬ್ಬರ ಕೊಟ್ಟರು ಕೂಡ ಅದನ್ನು ಬೆಳೆಗಳು ತಲುಪ್ಸ ತಲುಪ್ಸೋಂಥ ಕೆಲಸ ಆಗುತ್ತಾ. ಅಥವಾ ನೀವು ಫಸ್ಟ್ನೇ ಗೊಬ್ಬರ ಜೊತೆಗೆ ಆದರೂ ಕೂಡ ಆ, ನಮ್ಮ ನೇಸರ್ ಮ್ಯಾಜಿಕನ್ನು ಬಳಸೋದ್ರಿಂದ ನಿಮ್ಮದು ಗದ್ದೆ ತುಂಬ ಚೆನ್ನಾಗಿ ಬರ್ತಾ, ಖರ್ಚು ಕಡಿಮೆ ಆಗ್ತದೆ, ಗೊಬ್ಬರನ ಕಡಿಮೆ ತಗೊಂತತೆ, ಆಮೇಲೆ ರೂಟನ್ನು ಚೆನ್ನಾಗಿ ಮಾಡಿಕೊಡೋದ್ರಿಂದ ಅದ್ಭುತವಾದ ಇಳುವರಿಗೂ ಕೂಡ ಸಪೋರ್ಟ್ ಮಾಡ್ತದೆ. ಹಿಂದೆಲ್ಲ ಈ ಹೊಲಗಳು ಐವತ್ತು ಚೀಲ, ಮೊನ್ನೆ ಬ್ಯಾಸಿಗೆ ಬೆಳೆನಲ್ಲಿ ಐವತ್ತು ಚೀಲದ ಮೇಲೆ ಇಳುವರಿ ಕ್ರಾಸ್ ಆಗ್ಯದ ಪರ್ ಎಕರೆಗೆ. ಹಾಗಾಗಿ ಪ್ರತಿಯೊಬ್ಬ ಅನ್ನದಾತರು ಕೂಡ ನಮ್ಮ ಉರ್ವಿ ಕಂಪ್ನಿಯ ಪ್ರಾಡಕ್ಟ್ಗಳನ್ನು ಬಳಸ್ಕೊಳ್ಬೇಕು. ಫಸ್ಟ್ನೇ ಗೊಬ್ಬರ ಜೊತೆಗೆ ನೇಸರ್ ಮ್ಯಾಜಿಕನ್ನು ಬಳಸ್ಕೊಳ್ರಿ, ತುಂಬ ಅದ್ಭುತವಾದಂಥ ರಿಸಲ್ಟ್ ನಿಮಗಿರ್ತದ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸಮಾಪ್ತಿ ಮಾಡ್ತಾ ಇದ್ವಿ. ಜೈ Urvi life management.